Hi friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ನಾನು ಇವತ್ತೇ ತಗೋತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಎಕ್ಸ್ ವಾಪಸ್ ಬರ್ತಾರಾ ಅಂತ. ಆ್ಯಂಡ್ ಇದು ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರ್ಬೋದು ಅಥವಾ ಬ್ರೇಕಪ್ ಸಿಚುವೇಶನ್ ಆಗಿರ್ಬೋದು. ಅವರು ಈಗ ಅಟ್ ಪ್ರೆಸೆಂಟ್ ಯಾವ ಥರ ಫೀಲ್ ಮಾಡ್ತಾ ಇದ್ದಾರೆ, ನಿಮ್ಮ ಎಕ್ಸ್ ನಿಮ್ಮನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರಾ ಅನ್ನೋ ಒಂದು ರೀಡಿಂಗನ್ನು ತಗೋತಾ ಇದ್ದೀನಿ. ಇದು ಜನರಲ್ ಮತ್ತು ಕಲೆಕ್ಟಿವ್ ಎನರ್ಜಿ ರೀಡಿಂಗ್ ಆಗಿರುತ್ತೆ. ಸೊ that ನಿಮಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ರೆಸೊನೇಟ್ ಆಗಿಲ್ಲ ಅನ್ನೋದನ್ನು ಪ್ಲೀಸ್ ಲೀವ್ it, okay? ಅದನ್ನು ಬಲವಂತವಾಗಿ ಫಿಟ್ ಇನ್ ಮಾಡ್ಕೋಬೇಡಿ. ಇದು ಯಾವುದೇ ಜೆಂಡರ್ ಸ್ಪೆಸಿಫಿಕ್ ಆಗಿರೋದಿಲ್ಲ, ಯಾವುದೇ ಬಾಯ್ಸ್ ಗರ್ಲ್ಸ್ಗೆ ಫಿಟ್ ಆಗಲ್ಲ. ಎಲ್ರಿಗೂ, ಯಾರೆಲ್ಲ ಬಂದು ನನ್ನ ವೀಡಿಯೋನ ಲೈಕ್ ಮಾಡಿ ನೋಡ್ತಿರ್ತಾರೋ ಅವರು ಎಲ್ಲರಿಗೂ ಇದು ಆಗಿರುತ್ತೆ. ಆ ಪರ್ಸನ್ ಯಾರು ನೋಡ್ತಾರಲ್ಲ ಅವರ ಪರ್ಸ್ಪೆಕ್ಟಿವ್ ಆಗಿರುತ್ತೆ ಇದು ರೀಡಿಂಗ್, ಆಯಿತಾ? ಸೊ that ನಿಮಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ತಗೊಳ್ಳಿ. ರೆಸೊನೇಟ್ ಆಗದಿರೋದು ಬೇರೆ ಯಾರ್ದೋ ಎನರ್ಜಿಗೆ ಪಿಕ್ ಆಗಿರುವಂಥದ್ದಾಗಿರುತ್ತೆ, ಅದನ್ನು ಅವ್ರಿಗೆ ಬಿಟ್ಬಿಡಿ, ಆಯಿತಾ? ಸೊ that ಇದು ಏನು ಕೇಳಿದ್ರಿ, ಇದು ನನಗೆ ಫಿಟ್ ಆಗಲ್ಲ ಅಂತ ಹೇಳ್ಬಿಡಿ. ಅಟ್ the same time ಬೇರೆ ಯಾರಿಗೋ ಅದು ಆಗಿರುತ್ತೆ. ಅಫ್ಕೋರ್ಸ್ ಆ ಮೆಸೇಜ್ ಕೂಡ ಯಾರಿಗೋ ಒಬ್ರು ಖಂಡಿತ ಆಗಿರುತ್ತೆ, ಓಕೆ? ಆ್ಯಂಡ್ ನಾನು ಇನ್ನೊಂದು ಏನಂತ ಅಂದರೆ, ಇದಕ್ಕೆ love ಮೆಸೇಜಸ್, ಅವರು ಏನು love ಮೆಸೇಜಸ್ನ ನಿಮಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವತ್ತು ಹೇಳ್ತಾ ಇದ್ದೀನಿ. ಆ್ಯಂಡ್ ಅವರು ಸದ್ಯ ನಿಮ್ಮ ಲೈಫಿನಲ್ಲಿ ವಾಪಸ್ ಬರ್ತಾರಾ, ನಿಮ್ಮ ಎಕ್ಸ್ ವಾಪಸ್ ಬರ್ತಾರಾ ಅನ್ನೋದನ್ನು ನಾನು ತಗೋತಾ ಇದ್ದೀನಿ, ಓಕೆನಾ? ಆ್ಯಂಡ್ ನಿಮ್ಗೆ ಯಾವುದಾದ್ರೂ ರೆಮಿಡೀಸ್ ಬೇಕಾದರೆ, ಪರ್ಸ್ನಲ್ ರೀಡಿಂಗ್ಸ್ ಬೇಕಾದರೆ ಪ್ಲೀಸ್ ವಾಟ್ಸಪ್ ನಂಬರಲ್ಲಿ ನನಗೆ ಮೆಸೇಜ್ ಮಾಡಿ, ಆಯಿತಾ? ನೀವು ಮೆಸೇಜ್ ಮಾಡಿ ನಂತರ ನೀವು ಏನು ಪೇಮೆಂಟ್ ಮಾಡಿ ಯಾವ ರೀಡಿಂಗ್ ಬೇಕು ಅಂತ ತೊಗೋತೀರಾ, ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ನ ನಾನು ನಿಮಗೆ ಹೇಳ್ತೀನಿ. ಸೊ ಯಾವುದೇ ರೀತಿಯ ಮೋಜೋ ಬ್ಯಾಗ್ಸ್ ಇರ್ಬೋದು, ಕ್ರಿಸ್ಟಲ್ಸ್ ಇರ್ಬೋದು, ರೆಮಿಡೀಸ್, ಸ್ವಿಚ್ ವರ್ಡ್ಸ್ ಇರ್ಬೋದು, ಯಾವುದೇ ರೀತಿಯಿಂದನೂ ನಿಮ್ಗೆ ಏನೇ ಬೇಕಾದ್ರೂ ಪ್ಲೀಸ್ ಮೊದಲು ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಹೇಳ್ತೀನಿ, ಆಯಿತಾ? ಯಾವುದು ಏನು ಅಂತೇಳಿ. ಸೊ ನಿಮ್ಮ ಪರ್ಸನ್ ಯಾರಿದ್ದಾರೋ ಅವರನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, 30 ಸೆಕೆಂಡ್ಸ್ ಮೆಡಿಟೇಟ್ ಮಾಡಿ, ಅವ್ರ ಜೊತೆ ಕಳೆದಿರುವಂತಹ ಒಂದು ಗುಡ್ ಮೂಮೆಂಟ್ ಏನಿದೆಯೋ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಅವ್ರದ್ದು ಫೋಟೋ ಏನಾದರೂ ಇದ್ದರೆ ಒಂದ್ಸರಿ ಅದನ್ನು ನೋಡಿ ಪಾಸ್ ಮಾಡಿ ಬೇಕಿದ್ದರೆ ವಿಡಿಯೋನ ಅಂತ ಹೇಳ್ತೀನಿ. Okay, thank you, thank you, thank you angels and sisters, sorry. Okay, thank you, thank you, thank you. ಇಲ್ಲಿ ಯಾರೋ ಒಟ್ಟಲ್ಲಿ ಎಕ್ಸ್ ತುಂಬ ಬ್ಯಾಡ್ ಕಂಡೀಷನಲ್ಲಿದ್ದಾರೆ. ನನ್ನ ಕಾರ್ಡು ತುಂಬಾ ಭಯ ಹುಟ್ಟಿಸೋ ಅಂಥ ಪರಿಸ್ಥಿತಿಗೆ ಹೋಗಿ ವಾಪಸ್ ಬಂತು. ಸೊ that ನನಗೆ ಎನರ್ಜಿ ಪಿಕ್ ಆಗಿದ್ದೇನಂತ ಅಂದರೆ, ಅವರು ತುಂಬ ಒಂದು ಕ್ರಿಟಿಕಲ್ ಅನ್ನುವಂಥ ಒಂದು ಪರಿಸ್ಥಿತಿಗೆ ಹೋಗಿದ್ದಾರೆ.
ಭಯ ಹುಟ್ಟಿಸುವಂಥ ಪರಿಸ್ಥಿತಿನಲ್ಲಿ ಎಕ್ಸ್ ಎಲ್ರಿಗೂ ಅಲ್ಲ, ಯಾರಿಗೋ ಒಬ್ರಿಗಾಗಿರುತ್ತೆ, ಯಾರೋ ಒಬ್ಬರಾಗಿರ್ತಾರೆ ಅವರಷ್ಟೇ. ಪ್ಲೀಸ್ ಎಲ್ಲರಿಗೂ ಹೇಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ನಿಮ್ಮ ಎಕ್ಸ್ ಅವ್ರದ್ದು ನೇಮನ್ನು ನೋಡಿ, ಅವ್ರದ್ದು ವಾಪಸ್ ಬರ್ತಾರಾ ನಿಮ್ಮ ಲೈಫಲ್ಲಿ, ಮತ್ತೆ ವಾಪಸ್ ಬರೋದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇದೆಯಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಬನ್ನಿ ನೋಡೋಣ. Bottom of the deck, schizophrenia. ಅವರು ಈಗ ಸದ್ಯ ಎಂಥ ಪರಿಸ್ಥಿತಿಲಿದ್ದಾರೆ ಅಂದರೆ ಬಿಡೋಕ್ಕೂ ಆಗ್ತಾಯಿಲ್ಲ, ಇರೋಕ್ಕೂ ಆಗ್ತಾಯಿಲ್ಲ, ಬಿಟ್ಟರೂ ಸಾಯ್ತೀನಿ, ಇದ್ರೂ ಸಾಯ್ತೀನಿ ಅನ್ನೋ ಲೆವೆಲನ್ನು ಅವರು ರೀಚ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ತುಂಬ ಲೈಫ್ ಆ್ಯಂಡ್ ಡೆತ್ ಕ್ವಶನ್ ಅಂತೀವಲ್ಲ, ಆ ಥರ ಯೋಚನೆ ಮಾಡ್ತಾಯಿದ್ದಾರೆ. ಬಿಟ್ಟರೆ ಕಂಪ್ಲೀಟಾಗಿ ಬಿಟ್ಬಿಡ್ಬೇಕು, ಇಲ್ಲ ಏನೂ ಮಾಡೋಕ್ಕಾಗಲ್ಲ. ಓಕೆ, ಸ್ಕಿಜೋಫಿನಿಯಾ ಅಂತ ಅಂದರೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಕಷ್ಟನೋ ಸುಖನೋ ಬಿದ್ದುಬಿಡ್ಬೇಕು ಅಂತಾರಲ್ಲ, ಆ ಥರ. ಏನು ಲೈಫಲ್ಲಿ ಒಂದು ಪಾಯಿಂಟ್ ಬರುತ್ತೆ ಏನಂದರೆ, ಆವಾಗ ನಮಗೆ ಏನಂದರೆ ಏನೂ ಮಾಡೋಕ್ಕಾಗಲ್ಲ, ಬಂದಿದ್ದನ್ನು ಸ್ವೀಕರಿಸ್ಬಿಡ್ಬೇಕು. ಆ ಒಂದು ಎನರ್ಜಿಗೆ ನಾವು ರೀಚ್ ಆಗ್ತೀವಿ ಎಲ್ಲ ಒಂದು ಕಡೆ. ಕಾರ್ಡ್ ಕಾಣಿಸ್ತಾ ಇದೆಯಾ ನಿಮಗೆ? ಓಕೆ, ಸ್ಕಿಜೋಫೆನಿಯಾ. ಸೊ that ಇಲ್ಲಿ ನೋಡಿ ಹೇಗಿದೆ ಪೊಸಿಷನ್ ಅಂತ. ಸೊ that ಅವ್ರಿಗೆ ಇರೋಕ್ಕಂತೂ ಸಾಧ್ಯ ಇಲ್ಲ, ಹಾಗಂತ ಕೆಳಗಡೆ ಬೀಳೋಕ್ಕೂ ಆಗ್ತಿಲ್ಲ, ಬೀಳೋ ಮನಸ್ಸು ಇಲ್ಲ, ಬಿಟ್ಬಿಡೋಕ್ಕೂ ಆಗ್ತಿಲ್ಲ. ಇಲ್ಲಿ ಮೋಸ್ಟ್ ಆಫ್ ಆಲ್ ಇಲ್ಲಿ ಯಾರೋ ಒಂದು ಏನು ಹೇಳ್ತೀವಿ, ಥರ್ಡ್ ಪಾರ್ಟಿನಲ್ಲಿ ಇರೋ ಅಂಥವ್ರು ಇರ್ಬೋದು, ಅಥವಾ ಅಪ್ಪ ಅಮ್ಮನ ಮಾತು ಕೇಳಿ ನನಗೆ ಇಲ್ಲ ಆಗಲ್ಲ, ನಾನು ಆ ಕಡೆನೂ ಹೋಗೋಕ್ಕಾಗ್ತಿಲ್ಲ ಈ ಕಡೆನೂ ಹೋಗೋಕ್ಕಾಗ್ತಿಲ್ಲ ಅನ್ನುವಂಥ ಕೆಲವೊಂದು ಪರಿಸ್ಥಿತಿಗಳು ಇಲ್ಲಿ ಇರುವಂಥವ್ರು ಇರಬಹುದು. ಅಪ್ಪನ ಮಾತು ಕೇಳಲ್ಲ, ಅಮ್ಮನ ಮಾತು ಕೇಳಲ್ಲ, ಅಥವಾ ನಿನ್ನ ಕಡೆ ಬರಲ್ಲ, ಆ ಕಡೆ ಹೋಗಲ್ಲ ಅನ್ನುವಂಥವ್ರು ಇರಬಹುದು, ಅಥವಾ ಥರ್ಡ್ ಪಾರ್ಟಿನಲ್ಲಿ ಇರುವಂತಹ ವ್ಯಕ್ತಿಗಳು ಕೂಡ ಇಲ್ಲಿ ಇರಬಹುದು. ಹೇಳೋಕ್ಕಾಗಲ್ಲ ಏನಿದೆ ಅಂತ ಹೇಳಿ. ಸೊ that ಇವ್ರು ಏನಾದರೂ ಒಂದು ಸ್ಟೆಪ್ ತೊಗೊಂಡು ಜಂಪ್ ಮಾಡ್ತೀನಿ ಅಂತ ಅಂದರೆ ಇವ್ರಿಗೆ ಇಲ್ಲಾಂದರೆ ಕಂಪ್ಲೀಟಾಗಿ ನಿಮ್ಮ ಕಡೆ ಬರಬೇಕು, ಇಲ್ಲಾಂದರೆ ಕಂಪ್ಲೀಟಾಗಿ ಆ ಕಡೆ ಹೋಗಬೇಕು. ಇವ್ರಿಗೆ ಈಗ ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿನಲ್ಲಿ ಅವರು ಇದ್ದಾರೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ತುಂಬ ಕ್ರಿಟಿಕಲ್ ಆಗಿರುವಂಥ ಡಿಸಿಷನ್ ತೊಗೊಳ್ಳೋ ಅಂಥ ಸ್ಥಿತಿನಲ್ಲಿದ್ದಾರೆ ಅವರು. ಈಗ ಡಿಸೈಡ್ ಮಾಡದೇ ಇದ್ದರೆ ಏನೂ ಆಗಲ್ಲ ಅಂತೀವಲ್ಲ ಆ ಥರ. ಸೊ that ಅವ್ರಿಗೆ ಎಲ್ಲೋ ಒಂದು ಕಡೆ ಜಂಪ್ ಮಾಡಿದಾಗ ಅವ್ರಿಗೆ ಡಿವೈನ್ ಹೆಲ್ಪ್ ಸಿಗೋವಂಥ ಚಾನ್ಸಸ್ ಕೂಡ ಇದೆ.
ಆ್ಯಂಡ್ ಇದು ಒಂದು grey card. Next going with the flow, ಅಂದರೆ ಅವ್ರು ಅನ್ಕೋತಿದ್ದಾರೆ ಏನು ಬಂದಿದ್ದು ಬರಲಿ ಆ ಕಡೆ, ಏನೂ ಮಾಡೋಕ್ಕಾಗಲ್ಲ, ನನಗಂತೂ ಸಾಕಾಗೋಗಿದೆ, ಯಾರ ಕಡೆ ಅಂತ ಹೋಗೋದು, ಆ ಕಡೆನೂ ಮಾತಾಡೋಕ್ಕಾಗಲ್ಲ, ಈ ಕಡೆನೂ ಮಾತಾಡೋಕ್ಕಾಗಲ್ಲ, ಸೊ that ಹೇಗೆ ಬರುತ್ತೋ ಹಾಗೆ ಗೋಯಿಂಗ್ ವಿತ್ the flow, ನಾನು ಹೋಗ್ಬಿಡ್ತೀನಿ, ನಾನು ಯಾರ ಜೊತೆಲೂ ಏನು ವಾದ ಮಾಡೋಕ್ಕೋಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಬಂದಿದ್ದು ಬರಲಿ ಅನ್ನೋ ರೀತಿ ಒಂದು ಎನರ್ಜಿನಲ್ಲೂ ಇದ್ದಾರೆ. ಓಕೆ, ಆ್ಯಂಡ್ ಡ್ರೀಮ್ ಮಾಡ್ತಿದ್ದಾರೆ ಅವ್ರು, ನಿಮ್ಮ ಬಗ್ಗೆ ಕನಸು ಕಾಣ್ತಿದ್ದಾರೆ. ಓಕೆ, ಹೇಗಿದ್ವಿ ನಾವು, ಹೇಗೆಲ್ಲ ಇದ್ವಿ, ರೀಕಾಲ್ ಮಾಡ್ಕೋತಾ ಇದ್ದಾರೆ ಅವರು. ಸೊ that ತುಂಬ ರೀಕಾಲ್ ಮಾಡ್ತಿದ್ದಾರೆ, ನಾನು ಆ ಥರ ಇದ್ದೆ, ನಾನು ಈ ಥರ ಇದ್ದೆ, ಏನೆಲ್ಲ ಮೂಮೆಂಟ್ಸ್ ನಮ್ಮಿಬ್ಬರು ಮಧ್ಯೆ ಕಳೆದಿತ್ತು, ಆ ಥರ ಕಂಪ್ಲೀಟ್ ಡ್ರೀಮಿ ಡ್ರೀಮಿ ನೇಚರಲ್ಲಿದ್ದಾರೆ. ಸೊ ತುಂಬ ಟ್ರಸ್ಟಲ್ಲೂ ಇದ್ದಾರೆ, ಬಿಟ್ಟೋಗಲ್ಲ ಅನ್ನೋ ಒಂದು ಟ್ರಸ್ಟಲ್ಲಿ ಕೂಡ ಅವರಿದ್ದಾರೆ. ತುಂಬ ಟ್ರಸ್ಟ್ ಮಾಡ್ತಾರೆ, ಟ್ರಸ್ಟಲ್ಲಿದ್ದಾರೆ. ಒಂದು ಚೇಂಜ್ ಆಗಬೇಕು, ಅದಕ್ಕೋಸ್ಕರ ಅವರು ಕಾಯ್ತಾ ಇದ್ದಾರೆ. ಬನ್ನಿ ಮೇನ್ ಎನರ್ಜಿ ಏನಿದೆ ಅಂತ ನೋಡೋಣ, ಆಯಿತಾ? ಸೊ ಇದು bottom of the deck energy ನಾನೀಗ ರೀಡ್ ಮಾಡಿದ್ದು. ಸೊ ನಿಮ್ಮ ಪರ್ಸನ್ ನಿಮ್ಮ ಹತ್ರ ವಾಪಸ್ ಬರ್ತಾರಾ? ಓಕೆ ಫ್ರೆಂಡ್ಸ್, ಇಲ್ಲಿ ನ್ಯೂ ವಿಷನ್ ಇದೆ. ಅಂದರೆ ನೀವೀಗಿರುವಂತಹ ಪರಿಸ್ಥಿತಿ, ಇಲ್ಲಿ ಯಾವುದೇ ಗ್ರೇ ಕಾರ್ಡ್ ಬಂದಿಲ್ಲ. ಸೊ that okay, hopes ಇದೆ ಈ ರಿಲೇಷನ್ಶಿಪ್ಪಲ್ಲಿ. ನೋಡೋಣ ಹೇಗಂತ. ನ್ಯೂ ವಿಷನ್ ಅಂದರೆ ಏನನ್ನು ನೀವು ಯೋಚನೆ ಮಾಡ್ತಿರೋಲ್ಲ, ಅದು ಬೇರೆ ತರಹ ರೂಪ ತಗೊಂಡು ಬೇರೆ ಥರ ಯೋಚನೆಗಳನ್ನು ಮಾಡಿ ಬೇರೆ ರೀತಿಯಲ್ಲೇ ನಡೆಯುವಂಥ ಚಾನ್ಸಸ್ ಇದೆ. ಇದ್ದದ್ದು ಒಂದು ವಿಷನ್, ಈ ಇಷ್ಟು ದಿನ ಯಾವ ಥರ ಇತ್ತೋ ಆ ಥರ ವಿಷನಲ್ಲಂತೂ ಇದು ಇರಲ್ಲ, ಮುಂದೆ ಅದು ತುಂಬ ಚೇಂಜ್ ಆಗುತ್ತೆ. ಆ್ಯಂಡ್ ಅದು ಯಾವ ಥರ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಓಕೆ, ಸೊ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ, ವಿಷನ್ನೇ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಎಲ್ಲೋ ಒಂದು ಕಡೆ ಅವರು ತುಂಬ ಕುಸ್ತೋಗ್ಬಿಟ್ಟಿದ್ದಾರೆ, ಏನು ನಡೆಯೋಕ್ಕಾಗ್ದಿರೋ ಶಕ್ತಿ ಇಲ್ಲ ಅನ್ನೋವಂತಹ ಒಂದು ಇದಕ್ಕೆ ಹೋಗ್ಬಿಟ್ಟಿದ್ದಾರೆ. ಅವರು ಎದ್ದೇಳಬೇಕು, ಯಾವ ಥರ ಎದ್ದೇಳಬೇಕು ಅಂದರೆ ನನ್ನ ಕೈಲಿ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋವಂತಹ ಒಂದು ಎನರ್ಜಿಗೆ ಬರಬೇಕು, ಆಯಿತಾ? ಆ ಎನರ್ಜಿ ಈಗ ಸದ್ಯಕ್ಕೆ ಅವರಲ್ಲಿ ಆ ಎನರ್ಜಿ ಇಲ್ಲ. ಅವರು ಆ ಎನರ್ಜಿಯಿಂದ ಏನು ಹೇಳ್ತೀವಿ, ಹಿಂದೆ ಇದ್ದಾರೆ, I mean ಕೆಳಗಿದ್ದಾರೆ ಅವರು. ಅವರು ಎದ್ದೇಳುವಂತಹ ಶಕ್ತಿ ಬೇಕು ಅವ್ರಿಗೆ, ಆ ಶಕ್ತಿ ಇಲ್ಲ. ಅವರು ಈಗಿರೋ ಪರಿಸ್ಥಿತಿನ ಬೇರೆ ಒಂದು ಹ್ಯಾಂಗಲಿಂದ ನೋಡಬೇಕಾಗತ್ತೆ. ಅವರು ಎಕ್ಸ್, ನಿಮ್ಮ ಎಕ್ಸ್ ನಿಮ್ಮ ಹತ್ರ ವಾಪಸ್ ಬರಬೇಕು ಅಂದರೆ ಈಗ ಅವರು ನೋಡೋ ಒಂದು ಸ್ಥಿತಿ ಏನಿದೆಯಲ್ಲ ಅದು ಬದಲಾಗಬೇಕು. ಅವ್ರು ಬೇರೆ ವಿಷನನ್ನೇ ತೊಗೋಬೇಕು, ಕಂಪ್ಲೀಟ್ಲಿ ವಿಷನ್ ಕಂಪ್ಲೀಟ್ ಚೇಂಜ್ ಆಗಬೇಕು. ನೀವು ಪರ್ಸ್ಪೆಕ್ಟಿವಲ್ಲಿ ಅದನ್ನು ಥಿಂಕ್ ಮಾಡಬೇಕು, ಆಯಿತಾ? ಸೊ that ನಿಮಗೆ ನೋಡುವಂಥ ದೃಷ್ಟಿಕೋನ ಬದಲಾಗಬೇಕು. ಆ್ಯಂಡ್ ಕರೇಜ್, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅವರು ಇರಬೇಕಂದ್ರೆ ಅವ್ರಿಗೆ ತುಂಬಾ ಕರೇಜ್ ಬೇಕು, ಧೈರ್ಯ ಬೇಕು. ನಿಮಗೂ ಅಷ್ಟೇ ತುಂಬ ಕರೇಜ್ ಬೇಕು, ಧೈರ್ಯ ಬೇಕು. ಇಲ್ಲಿ ಏನಕ್ಕೆ ನನಗೆ ಈ ಥರ ಆಗ್ತಿದೆ ಅಂದರೆ, ಇಲ್ಲಿ ಮೇಜರ್ ಆಗಿರುವಂಥದ್ದು ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಅನಿಸ್ತಿದೆ ನನಗೆ. ಗೊತ್ತಿಲ್ಲ, ಮೇ ಬಿ ಥರ್ಡ್ ಪಾರ್ಟಿನೂ ಇರ್ಬೋದು, ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಕೂಡ ಇರ್ಬೋದು. ಯಾಕಂದರೆ ತುಂಬ ಕರೇಜ್ ಬೇಕು, ಈಗಿರುವಂಥ ಪರಿಸ್ಥಿತಿನ ಒಪ್ಕೊಳ್ಳೋದಕ್ಕೆ ಕರೇಜ್ ಬೇಕು. ಇಲ್ಲಿ ನೋಡಿ, ಎಲ್ಲ ಕಡೆ ಎಲ್ಲ ಇದ್ದು ಬೆಳೆಯೋದು ತುಂಬಾ ಈಸಿ, ಆಯಿತಾ? ಬಟ್ ಇಲ್ಲಿ ಹೇಗಿದೆ ಅಂದರೆ ಇವ್ರಿಗೆ ಯಾವುದೇ ರೀತಿಯಿಂದನೂ ಸಪೋರ್ಟ್ ಇಲ್ಲ, ಕಂಪ್ಲೀಟ್ಲಿ ಸಪೋರ್ಟ್ಲೆಸ್ ಆಗಿದ್ದಾರೆ. ಅಲ್ಲಿ ಅವ್ರಿಗೆ ಕರೇಜ್ ತೋರಿಸಿ ಅವ್ರ ಮುಂದೆ ಬಂದರೆ ಅದಕ್ಕೊಂದು ಬೆಳಕಿರುತ್ತೆ, ತುಂಬ ಬ್ರೈಟ್ ಫ್ಯೂಚರ್ ಇರುತ್ತೆ. ಕರೇಜ್ ಅನ್ನೋದನ್ನು ಅವರು ತಗೋಬೇಕು. ಈಗ ಏನಿದ್ದಾರೆ, ಈಗ ತುಂಬ ಡಲ್ ಆಗಿದ್ದಾರೆ ಅವರು, ಎದ್ದು ನಿಂತ್ಕೊಂಡು ಬೇರೆ ವಿಷನಲ್ಲಿ ನೋಡಿ ಕರೇಜನ್ನು ತಗೋಬೇಕು. ತುಂಬ ಶಕ್ತಿ ಬೇಕು ಅದಕ್ಕೆ, ಧೈರ್ಯ ಬೇಕು. ಯಾರಂದರೆ ಯಾರೂ ಸಪೋರ್ಟ್ ಮಾಡಲ್ಲ, ಏನೇನೂ ಸಪೋರ್ಟ್ ಸಿಗಲ್ಲ ಇದಕ್ಕೆ. ಕಂಪ್ಲೀಟ್ಲಿ ಇಂಡಿಪೆಂಡೆಂಟಾಗಿ ವರ್ಕ್ ಮಾಡಬೇಕಾಗತ್ತೆ, ಆಯಿತಾ? ವರ್ಕ್ ಮಾಡಬೇಕಂದ್ರೆ ಇಂಡಿಪೆಂಡೆನ್ಸಿ ಇಲ್ಲಿ ಬೇಕಾಗತ್ತೆ. ಯಾಕಂದರೆ ಡಿಪೆಂಡೆಂಟಾಗಿ ಯಾರನ್ನು ಇಲ್ಲಿ ನಂಬೋದಕ್ಕಾಗಲ್ಲ. ಮೇ ಬಿ ಎಲ್ಲೋ ಒಂದು ಕಡೆ ನಿಮ್ಮ ಕಡೆ ಅವ್ರು ಬರ್ತಾರೆ ಅಂದರೆ ಮೇ ಬಿ ನೀವಿಬ್ಬರೇ ಉಳ್ದು ಹೋಗ್ತೀರಾ, ಆ ಥರ ಲೆವೆಲ್ ಆಗುವಂಥ ಚಾನ್ಸಸ್ ಇದೆ. ಆ್ಯಂಡ್ ಅಫ್ಕೋರ್ಸ್ ಅಬಂಡೆನ್ಸ್ ಇದೆ. ಅಬಂಡೆನ್ಸ್ ಅನ್ನೋದು ಅದರಲ್ಲೇ ಅದು ಕಂಪ್ಲೀಟ್ ಅನ್ನೋ ಕಾರ್ಡ್, ಆಯಿತಾ? ಅಂದರೆ health, wealth, abundance, money, prosperity, happiness ಎಲ್ಲನೂ ಇನ್ಕ್ಲೂಡ್ ಆಗಿರುವಂತಹ ಕಾರ್ಡ್. ಅಬಂಡೆನ್ಸ್ ಅಂದರೆ ಕಂಪ್ಲೀಟಾಗಿ ಎಲ್ಲ ಇರುತ್ತೆ, ಏನೂ ಇಲ್ಲ ಅನ್ನೋಂಗಿಲ್ಲ, ಆ ಲೆವೆಲಿನ ಅಬಂಡೆನ್ಸ್ ಇರುತ್ತೆ ಇನ್ ಫ್ಯೂಚರ್. ಓಕೆ, ಆದರೆ ಈಗ ಅಷ್ಟು ಆ ಧೈರ್ಯ ತಗೊಂಡು ಮುಂದೆ ಬರೋವಂಥದ್ದು ಬೇಕಾಗತ್ತೆ. ಈ ಒಂದು ಸಿಚುಯೇಷನ್ ಎಂಡ್ ಆಗಬೇಕು ಅಂದರೆ ಇವರು ಧೈರ್ಯ ತೊಗೋಬೇಕು, ಕರೇಜ್ ತೊಗೋಬೇಕು. ತೊಗೊಂಡಾಗ ಅವರು ಈ ಲೆವೆಲ್ಗೆ ಬಂದು ತಲುಪ್ತಾರೆ. ಆ್ಯಂಡ್ ಇಲ್ಲಿ ಸ್ಲೋಯಿಂಗ್ ಡೌನ್ ಕೂಡ ಇದೆ. ಅಬ್ಸ್ಟಿಕಲ್ಸ್ ಏನಂತ ಬರ್ತಾ ಇದೆ ಅಂತಂದರೆ ತುಂಬ ಸ್ಲೋ ಆಗಿರುವಂಥದ್ದು. ಆ್ಯಂಡ್ ಎಲ್ಲೋ ಒಂದು ಕಡೆ ನೀವು ತುಂಬ ಸ್ಲೋ ಆಗಿದ್ದೀರಾ, ಅವರು ತುಂಬ ಸ್ಲೋ ಆಗಿದ್ದಾರೆ, ಇಬ್ಬರೂ ಸ್ಲೋ ಆಗಿದ್ದೀರಾ. ಎಲ್ಲೋ ಒಂದು ಕಡೆ ಏನು ಆ್ಯಕ್ಷನ್ ತೊಗೋತಾ ಇಲ್ಲ ಯಾವುದೇ ವಿಷಯಕ್ಕೂ. ನೋಡೋಣ ಏನಾಗುತ್ತೆ ಆ ಥರ. Of course slow and steady wins the race ಅಂತ ಅಂತಾರೆ. ಆ್ಯಂಡ್ ಇಲ್ಲಿ ಇನ್ ಫ್ಯೂಚರ್ ಇದು ಬಂದು ಆಬ್ಸ್ಟಿಕಲ್ಸಲ್ಲಿ ಬಂದಿರೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾಗ್ತಿದೆ ಅಂದರೆ ನಿಧಾನ ಆಗಿರುವಂಥದ್ದು, ಎಲ್ಲನೂ ನಿಧಾನವಾಗಿ ಮಾಡೋದು, ನಿಧಾನವಾಗಿ ನೋಡೋದು, ನೋಡೋಣ ಏನಾಗುತ್ತೆ, ಆ ಥರ ಯೋಚನೆ ಮಾಡೋದ್ರಿಂದ ಸೊ ಅದು ಸ್ಲೋಯಿಂಗ್ ಡೌನ್ ಆಗಿದೆ. ಅದೇ ಒಂದು ಅಬ್ಸ್ಟಿಕಲ್ಸ್ ಆಗಿ ವರ್ಕ್ ಆಗ್ತಿದೆ. ಆ್ಯಂಡ್ ಇನ್ ಫ್ಯೂಚರಲ್ಲಿ ಏನು ಹೇಳಬೇಕು ಅಂದರೆ ಸ್ಟ್ರೆಸ್ ಆಗಿರುತ್ತೆ. ಇದೇನು ಅಷ್ಟೊಂದು ಈಸಿಯಾಗಿ ಆಗುವಂಥದ್ದಲ್ಲ. ಎಲ್ಲೋ ಒಂದು ಕಡೆ ಅಬಂಡೆನ್ಸ್ ಧೈರ್ಯ ತೊಗೊಂಡು ಮುಂದೆ ಬಂದು ಅಬಂಡೆನ್ಸ್ ಬಂದ್ರೂ ಸ್ಲೋ ಆಗಿದ್ರು ನಿಮ್ಮಲ್ಲಿರುವಂಥ ಅಬ್ಸ್ಟಿಕಲ್ಸ್ ಬಂದು ಇನ್ ಫ್ಯೂಚರ್ ಇದು ಸ್ಟ್ರೆಸ್ ಆಗುವಂಥ ಚಾನ್ಸಸ್ಸು ಇದೆ. ಆ್ಯಂಡ್ ಯಾರಾದರೂ ಫ್ಯಾಮಿಲಿ ಮೆಂಬರ್ಸು ಇನ್ವಾಲ್ವ್ ಆಗುವಂಥದ್ದು, ಯಾರಾದರೂ ಏನಾದರೂ ಹೇಳೋ ಅಂಥದ್ದು, ನಿಮ್ಮ ಇಬ್ಬರ ಸಂಬಂಧದ ಬಗ್ಗೆ ದ್ವೇಷ ಇಟ್ಕೊಂಡಿರುವಂಥದ್ದು, ಹೊಟ್ಟೆ ಕಿಚ್ಚು ಪಡುವಂಥವ್ರು ಇರ್ಬೋದು. ಅವರೆಲ್ಲ ಏನಿರ್ತಾರೆ, ನಿಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ. ಅಂಥ ಸಿಚುಯೇಷನ್ಗೋಸ್ಕರನೇ ಅವ್ರು ಕಾಯ್ತಾ ಇರ್ತಾರೆ. ಯಾವುದೇ ಕಾರಣದ ಒಂದು ಸಿಲ್ಲಿ ರೀಸನ್ ಸಿಕ್ಕಿದ್ರೂ ಸಾಕು, ನಿಮ್ಮಿಬ್ಬರ ಮಧ್ಯೆ ಒಂದು ಏನು ಗ್ಯಾಪ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಆ ಒಂದು ಸ್ಟ್ರೆಸ್ಫುಲ್ ರಿಲೇಷನ್ಶಿಪ್ ಕೂಡ ಆಗಬಹುದು ಇದು. ಏಕೆಂದರೆ ಇಲ್ಲಿ ನಿಮ್ಮ ಸುತ್ತಮುತ್ತ ಇರುವಂಥವರಿಗೆ ನಿಮ್ಮ ಒಂದು ರಿಲೇಷನ್ಶಿಪ್ ಖಂಡಿತ ಇಷ್ಟ ಇಲ್ಲ. ಅವ್ರಿಗೆ ನೀವಿಬ್ಬರು ಜೊತೆ ಇರುವಂಥದ್ದೇ ಇಷ್ಟ ಇಲ್ಲ. ಸೊ that ನೋಡೋಣ ಯಾವ ಥರ ಹೇಳ್ತಾರೆ, ವಾಪಸ್ ಬರ್ತಾರಾ ನಿಮ್ಮ ಪರ್ಸನ್ ನಿಮ್ಮ ಹತ್ರ ವಾಪಸ್ ಬರ್ತಾರಾ? ಪ್ಲೀಸ್. ತುಂಬ ಎನರ್ಜಿ ಫ್ಲಕ್ಚುಯೇಟ್ ಆಗ್ತಿದೆ. ಪ್ಲೀಸ್ ಕಾಮಾಗಿ ನೋಡಬೇಕು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, please please angel, please please please. Imbalance ಆಗಿದೆ, ತುಂಬ ಎನರ್ಜಿ ಇಂಬ್ಯಾಲೆನ್ಸ್ ಆಗಿದ್ದೀರಾ, ತುಂಬ ಇಂಬ್ಯಾಲೆನ್ಸ್ ಇದೆ. ಮೆಂಟಲಿ ತುಂಬ ವೀಕ್ ಆಗಿದ್ದೀರಾ, ಸ್ಟ್ರೆಸ್ಸಲ್ಲಿದ್ದೀರಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಲೆವೆಲ್ಲಿಗೆ ಅಪ್ಸೆಟ್ ಆಗಿದೆ. ಇವರು ವಾಪಸ್ ಬರ್ತಾರಾ? ಎಕ್ಸ್ ವಾಪಸ್ ಬರ್ತಾರಾ? ಏನೀಗ ಒಂದು ಗ್ಯಾಪ್ ಕ್ರಿಯೇಟ್ ಆಗಿದೆ ನಿಮ್ಗಳ ಮಧ್ಯೆ, ಅವರು ನಿಮ್ಮ ಹತ್ರ ವಾಪಸ್ ಬರ್ತಾರಾ? ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಾದರೂ ಆಗಿರ್ಬೋದು, ಜೆಂಡರ್ ವೈಸ್ ನಾನು ಹೇಳ್ತಾ ಇಲ್ಲ, ಜನರಲ್ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಮತ್ತೆ ಕಾಮೆಂಟ್ ಮಾಡಿ, ಇದು ಗಂಡಸರಿಗ ಹೆಂಗಸರಿಗ ಅಂತ ಯಾರೂ ಕೇಳಬೇಡಿ ಪ್ಲೀಸ್.
ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮಾಡೋ ಕಾಮೆಂಟ್ಸಿಂದ ನಂಗೆ ತುಂಬಾ ಮೋಟಿವೇಶನ್ ಆಗುತ್ತೆ, ನನಗೆ ಖುಷಿ ಆಗುತ್ತೆ. ಪ್ರತಿಯೊಂದು ಕಾಮೆಂಟ್ನೂ ನಾನು ಓದ್ತೀನಿ ಆ್ಯಂಡ್ ಅದನ್ನು ಓದಬೇಕಾದ್ರೆ ನಂಗೆ ಖುಷಿ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಅದು ಮೋಟಿವೇಟ್ ಮಾಡುತ್ತೆ. ನಾವು ರೀಡಿಂಗ್ ಕೊಟ್ಟಾಗ ನಮಗೆ ಅದು ಒಂದು ಎನರ್ಜಿ ಎಕ್ಸ್ಚೇಂಜ್ ಆಗಿರೋದ್ರಿಂದ ನಮಗದು ಮೋಟಿವೇಶನ್ ಕೂಡ ಕೊಡುತ್ತೆ. Five of Swords, Seven of Cups. Oh, thank you, thank you angels. Friends, ಇಲ್ಲಿ ಫೂಲ್ ಎನರ್ಜಿ ಇದೆ, ಅಂದರೆ ಒಂದು ಇಮ್ಮೆಚೂರ್ ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ಆ್ಯಂಡ್ ಏನು ಹೇಳ್ತಿದೆ, ಅಡ್ವೆಂಚರಸ್, ಯಾರೇ ಏನೇ ಹೇಳಿದ್ರು ಕೇಳಲ್ಲ, ನಂದೇ ನನಗೆ ಅನ್ನೋ ಒಂದು ರೀತಿಯ ಒಂದು ಎನರ್ಜಿ ಇಲ್ಲಿಗೆ ಕ್ಯಾಚ್ ಆಗ್ತಾಯಿದೆ. ಮೇ ಬಿ ಇಲ್ಲಿ ಜಾಸ್ತಿ ಇಲ್ಲಿ ಏನು ನೋಡ್ತಾ ಇರೋರೆಲ್ಲ ಯಾರಿದ್ದೀರಾ, ಜಾಸ್ತಿ ಅರೌಂಡ್ ಒಂದು 20ಯಿಂದ 25, ಆಫ್ಟರ್ 18, ಓಕೆ, ಟೀನೇಜರ್ಸ್ ಇದ್ದೀರಾ. ಆ್ಯಂಡ್ ಎಬೋವ್ 16 ಇರ್ಬೋದು, 25, 30, 35, 40 ಏಜಸ್ ಕೂಡ ಇಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಇಲ್ಲಿ ಯಂಗ್ ಎನರ್ಜಿ ಜಾಸ್ತಿ ಫೀಲ್ ಆಗ್ತಾ ಇದೆ. ಓಕೆ, ಆ್ಯಂಡ್ ಏನಂದರೆ ಏನಾಗುತ್ತೋ ಆಗಲಿ ಅನ್ನೋ ಒಂದು ಫೂಲ್ ಎನರ್ಜಿ ಇಲ್ಲಿದೆ. ಇಲ್ಲಿ ಯಾರಾದರೂ ತುಂಬ ಬೇಗ ಫಾಸ್ಟಾಗಿ ಏನೋ ಒಂದು ಆಗುತ್ತೆ, ಏನೋ ಆಗಲಿ ಅಂತ ಅನ್ನೋ ಒಂದು ರೀತಿ. ಓಕೆ, ಮೂವಿಂಗ್ ಫಾರ್ವರ್ಡ್. ಅವರು ಸದ್ಯ ಬಿಟ್ಬಿಟ್ಟಿದ್ದಾರೆ, ಅವರು ತಲೆ ಕೆಡಿಸ್ಕೋತಾ ಇಲ್ಲ. ಅವ್ರದ್ದು ಅವರು ಏನೇನೋ ಯೋಚನೆಗಳು ಅವ್ರದ್ದೇ ಅವ್ರಿಗೆ. ಏನು ಒಂದು ಕಾಮ್ ಆಗೋವರೆಗೂ ನೀವು ಕಾಯಬೇಕಾಗತ್ತೆ. ಓಕೆ, ಸಿಕ್ಸ್ ಆಫ್ ಸ್ವರ್ಡ್ಸ್, ತಲೆಯಲ್ಲಿ ಏನೇನೋ ಯೋಚನೆಗಳು ಓಡ್ತಾ ಇದೆ. ಜೆಮಿನಿ, ಲಿಬ್ರಾ, ಅಕ್ವೇರಿಯಸ್. ಓಕೆ, ತುಂಬ ತಲೆಯಲ್ಲಿ ಏನೇನೋ ಓಡ್ತಾ ಇದೆ. ಫೈರ್ ಸೈನ್ ಇದೆ ಇಲ್ಲಿ ಜಾಸ್ತಿ. ಜೆಮಿನಿ, ಲಿಬ್ರಾ, ಅಕ್ವೇರಿಯಸ್ ಇರೋರು ಇರಬಹುದು. ಆ್ಯಂಡ್ ಅಫ್ಕೋರ್ಸ್ ಇದು ಎಲ್ರಿಗೂ ಜನರಲ್ ಆಗಿರುತ್ತೆ, ಯಾರಿಗೂ ಇದಾಗಿರುವಂಥದ್ದಲ್ಲ. ಸಿಕ್ಸ್ ಆಫ್ ಸ್ವರ್ಡ್ಸ್ ಬಂದಿದೆ. ಅವ್ರ ತಲೆಯಲ್ಲಿ ಏನೇನೋ ಯೋಚನೆ ಇದೆ, ನಡೆದಿರೋದನ್ನೆಲ್ಲ ಯೋಚನೆ ಮಾಡ್ತಾ ಟೈಮ್ ಕಳೀತಾ ಇದ್ದಾರೆ. ಅವ್ರಿಗೆ ಏನಾದರೂ ನಿಮ್ಮಿಬ್ಬರ ಮಧ್ಯೆ ಮಾತುಕತೆ ಆಗಿದ್ದರೆ ಅದನ್ನು ಯೋಚಿಸ್ಕೊಂಡು ಅವ್ರ ಮನಸ್ಸು ತುಂಬ ಅಂದರೆ ತುಂಬ ಭಾರವಾಗ್ಬಿಟ್ಟಿದೆ ಅವ್ರಿಗೆ.
ಏನು ಮಾಡೋದು, ಹೀಗೆಲ್ಲ ಹೇಳಿಬಿಟ್ರು ಅನ್ನೋ ಒಂದು ತಲೆ ಕೆಟ್ಟಿದೆ ಅವ್ರಿಗೆ, ತಲೆಯಲ್ಲಿ ಅದೆಲ್ಲ ಓಡ್ತಾ ಇದೆ ಸದ್ಯ. ಆ್ಯಂಡ್ ಅದೆಲ್ಲ ಆಗೋದಕ್ಕೆ, ಕಾಮ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಕಾಮ್ ಆಗಬೇಕು. ಸದ್ಯ ಅವರು ಈ ಸಿಚುವೇಶನ್ನ ಬೇಡವೇ ಬೇಡ ಅಂತ ಅನ್ನೋ ಸಿಚುವೇಶನಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ಆಯಿತಾ. ಆ್ಯಂಡ್ ಪೇಜ್ ಆಫ್ ಸ್ವರ್ಡ್ಸ್ ಬಂದಿದೆ. I mean diplomatic ಆಗಿದ್ದಾರೆ. ಡಿಪ್ಲೊಮೆಸಿ ಏನು ಮಾಡಬೇಕು ಆ ಥರ. ಓಕೆ, ಡಿಲೈಡ್ ಮಾಡ್ತಾಯಿದ್ದಾರೆ. ತಲೆಯಲ್ಲಿ ಏನೇನೇನೇನೋ ಓಡ್ತಾಯಿದೆ, ಬಟ್ ಸ್ಟಿಲ್ ಡಿಲೇ ಮಾಡ್ತಾಯಿದ್ದಾರೆ. ತಲೆ ಅಂತೂ ಬೇಜಾನ್ ಸ್ಪೀಡಲ್ಲಿ ಓಡ್ತಾಯಿದೆ, ಬಟ್ ಆ್ಯಕ್ಷನ್ನಲ್ಲಿ ಡಿಲೇ ಮಾಡ್ತಾಯಿದ್ದಾರೆ. ಆ್ಯಂಡ್ ತಲೆಯಲ್ಲಿ ಓಡ್ತಾ ಇರೋ ಯೋಚನೆಗಳನ್ನ ಪ್ಲ್ಯಾನಿಗೆ ತರಲ್ಲ ಏನು ಅಂತಲೂ ಯೋಚನೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಇದು ಆ್ಯಕ್ಚುಲಿ ಆ ಪರ್ಸನ್ನೇ ಆಗಿರ್ತಾರೆ ಅವರು, ಅವರೇ ಯೋಚನೆ ಮಾಡ್ತಾ ಇರೋದು. ಆ್ಯಂಡ್ ಈ ಎನರ್ಜಿ ಏನಿದೆ, ಟೀನ್ ಎನರ್ಜಿ ಇದೆ, ಅರೌಂಡ್ ವಿತಿನ್ 30 ಇಯರ್ಸಲ್ಲಿರೋವಂಥವ್ರು ಇರ್ಬೋದು. ಆ್ಯಂಡ್ ಈ ಟೈಮ್ ಏನಿದೆಯಲ್ಲ, ಈ ಟೈಮ್ ತುಂಬ ಬೇಗ ಕಳೆದೋಗುತ್ತೆ. ಅದು ಒಳ್ಳೆಯ ಸಮಯ ಆಗಿದ್ರೂ ಕಳೆದೋಗುತ್ತೆ, ಹಾಗೆ ಕೆಟ್ಟ ಸಮಯ ಆಗಿದ್ರೂ ಕೂಡ ಕಳೆದೋಗುತ್ತೆ. It depend on destiny ಅಂತ ಹೇಳ್ತೀವಿ. ಆ್ಯಂಡ್ ಯಾವುದೇ ಒಂದು ವಿಷಯ ಗುಡ್ ಲಕ್ ಇರ್ಬೋದು, ಡಿಸೈರ್ಸ್ ಫುಲ್ಫಿಲ್ ಆಗಿರ್ಬೋದು, ಟ್ರಾವೆಲ್ ಆಗ್ಬೋದು. ಓಕೆ, ಒಂದು ಟ್ರಾವೆಲಿಂಗ್ ಆಗುವಂಥದ್ದು ಇರುತ್ತೆ, ಚೇಂಜಸ್ ಆಗುತ್ತೆ. ಆ್ಯಂಡ್ ಕರ್ಮ ಒಂದು ಏನು ಹೇಳ್ತೀವಿ, ಕರ್ಮ ಮೀನ್ ಗುಡ್ ಕರ್ಮ ಬ್ಯಾಡ್ ಕರ್ಮ ಅಂತ ಹೇಳ್ತೀವಲ್ಲ, ಆ ಒಂದು ಡಿಸಿಷನ್ ತೊಗೊಳ್ಳೋವಂಥ ಮೂಮೆಂಟ್ಸ್ ಆಗಿರ್ಬೋದು. ಸೈಕಲ್ಸು ಈಗ ಮೇಲೋದವರು ಕೆಳಗೆ ಬರಬೇಕು, ಕೆಳಗಡೆ ಹೋದವರು ಮೇಲೆ ಹೋಗಬೇಕು, ಆ ಥರ ಒಂದು ಏನು ಹೇಳ್ತೀವಲ್ಲ, ಮೇಲಿಂದ ಕೆಳಗೆ, ಕೆಳಗಿಂದ ನಾವು ಮಾಡಿದ್ದು ನಮಗೆ ಬರುತ್ತೆ, ಕಚ್ಚುತ್ತೆ ಅಂತ ಎಲ್ಲ ಹೇಳಲ್ವ, ಆ ಥರ. ಸೊ that ಎಲ್ಲೋ ಒಂದು ಕಡೆ ಏನೋ ಒಂದು ನಡೆದಿರುತ್ತೆ, ಆ ಒಂದು ಇನ್ಸಿಡೆಂಟಿಂದ ಏನೋ ನಡೆದಿರುತ್ತೆ. ಓಕೆ, ಒಳ್ಳೇದು ಮಾಡಿದರೆ ಒಳ್ಳೇದಾಗಿರುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದಾಗಿರುತ್ತೆ. ಆ ಥರ ಈ ಹಿಂದೆ ಯಾರಿಗಾದ್ರೂ ಏನಾದರೂ ನೋವಾಗಿದ್ರೆ ಆ ನೋವು ಈ ಥರ ಬಂದು ವಾಪಸ್ ಕೊಡ್ತಾ ಇರ್ಬೋದು, ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ಯಾರು ಪ್ಲೀಸ್ ಪರ್ಸ್ನಲಾಗಿ ತೊಗೊಳ್ಳೋ ಅಂಥದ್ದು ಏನಿರಲ್ಲ. ಓಕೆ, ಏಕೆಂದರೆ ನಾನು ಯಾವುದೇ ಶುಗರ್ ಕೋಟಿಂಗ್ನ ಹೇಳ್ತಾ ಇಲ್ಲ, ಇರೋದನ್ನು ಇಲ್ಲಿ ಏನು ಬಂದಿದೆಯೋ ಕಾರ್ಡಲ್ಲಿ ಅದನ್ನು ನಾನು ಹೇಳ್ತಾ ಇದ್ದೀನಿ. Please don't mistake me. Good karma bad karma ಅಂತ ಹೇಳ್ತೀವಿ, ಇಲ್ಲಿ ಕರ್ಮ ರಿಟರ್ನ್ ಬ್ಯಾಕ್ ಅಂತ ಬರುತ್ತೆ. ಓಕೆ, ಸೊ that ಯಾವ ಥರ ಇದೆಯೋ ನಿಮ್ಗೆ ಯಾವ ಥರ ಅದು ಅಪ್ಲೈ ಆಗುತ್ತೋ ಅದನ್ನು ತಗೊಳ್ಳಿ. ಆ ಪರ್ಸನ್ನೇ ಆ ಥರ ಆಗಿರ್ಬೋದು ಅಥವಾ ನೀವೇ ಆ ಥರ ಆಗಿರ್ಬೋದು, ಹೇಳೋಕ್ಕಾಗಲ್ಲ ಯಾರಿಗಾಗಿದೆ ಅಂತ ಹೇಳಿ. ಸೊ that next ಬಂದು king of swords. King of swords ಯಾವ ಥರ ಅಂದರೆ, ಅವರು ತಲೆಯಲ್ಲಿ ತುಂಬ ಬ್ಯಾಲೆನ್ಸ್ಡ್ ಥಿಂಕಿಂಗ್ ಇದೆ ಅವ್ರಿಗೆ. ನೀವು ಇಲ್ಲಾಂದರೆ ನೀವು ಆ ಥರ ಎನರ್ಜಿಗೆ ಬರಬೇಕು.
ಇಲ್ಲ ನೀವು ಆ ಥರ ಎನರ್ಜಿನಲ್ಲಿದ್ದೀರಾ ಅಂದರೆ ನೀವು ತಲೆಯಲ್ಲಿ ತುಂಬಾ ಒಂದು ಕರೆಕ್ಟಾಗಿ ಮೈಂಡ್ಸೆಟ್ ಇಟ್ಕೊಂಡು ಯೋಚನೆ ಮಾಡ್ತೀರಾ, ಸ್ಟ್ರಕ್ಚರ್ ಆಗಿರುತ್ತೆ ನಿಮ್ಮದು. ಏನಂದರೆ ಇಂಟೆಲಿಜೆಂಟಾಗಿ ಯೋಚನೆ ಮಾಡ್ತೀರಾ, ಸುಮ್ಮನೆ ರ್ಯಾಷ್ನಲಾಗೆಲ್ಲ ಥಿಂಕ್ ಮಾಡಿಬಿಟ್ಟು ಅದು ಸರಿನಾ ತಪ್ಪಾ ಯೋಚನೆ ಮಾಡ್ದೇ ಮುಂದುವರಿಯೋದಿಲ್ಲ. ಆ ಥರ ಅಂದರೆ ಅಥಾರಿಟೇಟಿವ್ ಅಂತ ಹೇಳ್ತೀವಲ್ಲ, ತುಂಬ ಒಂದು ಅಥಾರಿಟಿ ನೇಚರ್ ಇರುತ್ತೆ, ಸ್ಟ್ರೆಂತ್ ಇರುತ್ತೆ. ಓಕೆ, ಆ್ಯಂಡ್ ನೀವೇನು ಕ್ರಿಟಿಕಲ್ ಇರುವಂತಹ ಕಾನ್ವರ್ಸೇಷನ್ ಏನಾದರೂ ನಡೆದ್ರೂ ಅಷ್ಟೇ ಥಾಟ್ಫುಲ್ಲಾಗಿರುತ್ತೆ. ನೀವೇನಾದರೂ ಮಾತಾಡ್ತೀರ ಅಂದರೆ ಅದು ಒಂದು ಥಾಟ್ಫುಲ್ ಎನರ್ಜಿನಲ್ಲಿರುತ್ತೆ. ಅಕಸ್ಮಾತ್ ನೀವು ಆ ಎನರ್ಜಿನಲ್ಲಿ ಇಲ್ಲ ಅಂತಂದರೆ ನೀವು ಆ ಎನರ್ಜಿಗೆ ಬರಬೇಕಾಗತ್ತೆ, ಆ್ಯಕ್ಷನ್ ತಗೋಬೇಕಾಗತ್ತೆ. ಓಕೆ, ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಡೈಲಮಾದಲ್ಲಿ ಈಗ ಏನೋ ಒಂದು ಆಗಲಿ ಅಂತ ಎಲ್ಲ ಕುತ್ಕೊಳ್ಳೋ ಅಂಥದ್ದಲ್ಲ, ಏನೋ ಒಂದು ನಡೀಲಿ ಹಾಗೆ ಹೀಗೆ ಅಂತ. Okay, so five of swords, so that ಎಲ್ಲೋ ಒಂದು ಕಡೆ ಕೆಲವೊಬ್ಬರಿಗೆ ಇಲ್ಲಿ ವಾಪಸ್ ಬರೋವಂತಹ ಚಾನ್ಸಸ್ ತುಂಬ ಕಡಿಮೆ ಇದೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ತುಂಬ ಸ್ಟ್ರೆಸ್ಸಲ್ಲಿದೆ. ಈಗ ಸದ್ಯಕ್ಕಂತೂ ಅವರು ಬರೋವಂಥ ಪರಿಸ್ಥಿತಿಯಲ್ಲಿಲ್ಲ. ಓಕೆ, ಸದ್ಯಕ್ಕೆ ತೋರಿಸ್ತಾ ಇರುವಂಥದ್ದು, ಸದ್ಯಕ್ಕಂತೂ ಅವರು ಬರೋವಂತಹ ಪರಿಸ್ಥಿತಿಯನ್ನು ತೋರಿಸ್ತಾ ಇಲ್ಲ. ಅವ್ರು ತುಂಬಾ ಏನೋ ಒಂದು ಇಲ್ಯೂಷನ್ ಮೈಂಡ್ ಸೆಟ್ಟಲ್ಲಿದ್ದಾರೆ. ಅವರು ತುಂಬ ಇಲ್ಯೂಷನಲ್ಲಿದ್ದಾರೆ. ಅಲ್ಲಿ ಅದಿರ್ಬೋದು ಇದಿರ್ಬೋದು, ಏನೇನೋ ಶ್ಯಾಡೋ ಅವ್ರದ್ದು ವರ್ಕ್ ಆಗ್ತಿದೆ. ಏನೇನೋ ತುಂಬ ಆಪ್ಷನ್ಸ್ ಇದೆ, ಎಷ್ಟೊಂದು ಆಪ್ಷನ್ಸ್ ಇದೆ, ಏನಕ್ಕೆ ಸುಮ್ಮನೆ ನಾನು ಈ ಥರ ಇದು ಮಾಡಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲ ನೀವು ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲ ಅವರು ಆ ಥರ ಯೋಚನೆ ಮಾಡ್ತಾ ಇರುವಂಥದ್ದು ಇರ್ಬೋದು. ಎಲ್ಲರಿಗೂ ಬೇಜಾರು ಮಾಡಿ ನಾನೊಬ್ಬನೇ ಹೇಗೆ ಗೆಲ್ಲಿಲ್ಲಿ ಅಂತಲೂ ಕೂಡ ಯೋಚನೆ ಮಾಡ್ಬೋದು. ಅಕಸ್ಮಾತ್ ಅವ್ರು ಏನಾದರೂ ನಿಮ್ಮ ಕಡೆ ಬಂದುಬಿಟ್ರು ಅಂತ ಅಂದರೆ ಎಲ್ಲರಿಗೂ ಬೇಜಾರು ಮಾಡಿಬಿಡ್ತೀನಲ್ಲ ನಾನು, ನನ್ನಿಂದ ಎಲ್ರಿಗೂ ಬೇಜಾರಾಗುತ್ತಲ್ಲ ಅಂತಲೂ ಯೋಚನೆ ಮಾಡುವಂತಹ ಸ್ಥಿತಿ ಇರುವಂಥವ್ರು ಇರ್ಬೋದು. ಆ ಪರಿಸ್ಥಿತಿಲಿ ನೀವು ಇರ್ಬೋದು, ಇಲ್ಲಾಂದರೆ ಅವ್ರು ಇರ್ಬೋದು, ವಯಸ್ಸ ವರ್ಷ. ಓಕೆ, ಯಾರಾದರೂ ಆಗಿರ್ಬೋದು, ಯಾರಿಗಾಗುತ್ತೋ ಅದನ್ನು ತಗೊಳ್ಳಿ. ಆ್ಯಂಡ್ ಎಲ್ರಿಗೂ ಬೇಜಾರು ಮಾಡಿ ನಾನು ಮಾತ್ರ ವಿನ್ ಆದರೆ ಹೇಗೆ ಅಂತ ಯೋಚನೆ ಮಾಡುವಂತಿರ್ಬೋದು. ತುಂಬಾ ಆಪ್ಷನ್ಸ್ ಇರ್ಬೋದು, ಬೇಜಾನ್ ಆಪ್ಷನ್ಸ್ ಇದೆ, ಯಾವುದೋ ಒಂದು ಚೂಸ್ ಮಾಡಿದ್ರೆ ಆಯಿತು, ಏನಕ್ಕೆ ಇದೇ ಬೇಕು ಅಂತ ನಾನು ಯೋಚನೆ ಮಾಡಬೇಕು ಅಂತಲೂ ಯೋಚಿಸ್ತಾ ಇರ್ಬೋದು. ಸೆವೆನ್ ಆಫ್ ಕಪ್ಸ್ ಬಂದಿದೆ ಇಲ್ಲಿ. ಸ್ಯಾಡೋ ಅಂತೂ ಇಲ್ಯೂಷನಲ್ಲಿದ್ದಾರೆ, ಏನೇನೋ ಇದೆ, ಏನಕ್ಕೆ ಸುಮ್ಮನೆ ಏನೋ ಒಂದು ಇದು ಮಾಡೋದು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಸೊ that ಈ ರೀಡಿಂಗಿಗೆ ಏನು ನಿಮ್ಮದು ಲವ್ದು ಮೆಸೇಜಸ್, ಓಕೆ, ಹೇಳಿದ್ನಲ್ಲ ಆವಾಗಲೇ, ನಿಮ್ಮ ಲವರ್ ನಿಮಗೆ ಯಾವ ಥರ ಮೆಸೇಜಸ್, ಇಷ್ಟೆಲ್ಲ ಸಿಚುವೇಶನ್ ಇದ್ದರೂ ಅವರ ಮನಸ್ಸಲ್ಲಿ ರಿಯಲಾಗಿ ನಿಮ್ಮ ಬಗ್ಗೆ ಏನನ್ನು ಫೀಲ್ ಮಾಡ್ತಾರೆ. ಅಫ್ಕೋರ್ಸ್ ಇದೆಲ್ಲ ಸರ್ಕಮ್ಟೆನ್ಸಸ್, ಸಿಚುವೇಶನ್ಸ್, ಇಲ್ಲೇನೋ ಒಂದು ಸಿಚುವೇಶನ್ಶಿಪ್ ಆಗಿದೆ. ಸೊ that ಆ ಒಂದು ಸಿಚುವೇಶನಿಗೆ ತಕ್ಕಂಗೆ ಅವರು ಈ ಥರ ಬಿಹೇವ್ ಮಾಡ್ತಾಯಿದ್ರು. ಅವ್ರ ರಿಯಾಲಿಟಿನಲ್ಲಿ, ಅವರ ಮನಸ್ಥಿತಿನಲ್ಲಿ ಒಳೊಳಗಡೆ ನಿಮ್ಮ ಬಗ್ಗೆ ಏನನ್ನು ಫೀಲ್ ಮಾಡ್ತಾಯಿದ್ದಾರೆ. ಓಕೆ, ಅವರು ರಿಯಲ್ಲಾಗಿ ನಿಮ್ಮ ಬಗ್ಗೆ ಏನನ್ನು ಫೀಲ್ ಮಾಡ್ತಾಯಿದ್ದಾರೆ ಅಂಥೇಳಿ love ನೋಟ್ಸ್ ತೆಗಿತಾ ಇದ್ದೀನಿ. ಸೊ that ನೋಡೋಣ love ನೋಟ್ಸ್ ಯಾವ ಥರ ಬರುತ್ತೆ ಅಂತ.
ನನ್ನ ವ್ಯೂವರ್ಸ್ಗೋಸ್ಕರ love ನೋಟ್ಸ್, ಅವರ ಪರ್ಸನ್ ಕಡೆಯಿಂದ love ನೋಟ್ಸ್ ಏನನ್ನು ಕೊಡ್ತಾ ಇದ್ದೀರಾ? Please angels, ancestors, spirit guides, mother time, mother heart, please ನಮಗೆ love ನೋಟ್ಸ್ ಕೊಡಿ. Thank you, thank you, thank you. ನಿಮ್ಮ ಪರ್ಸನ್ ಕಡೆಯಿಂದ love ನೋಟ್ಸ್. ನಿಮ್ಮ ಪರ್ಸನ್ ಯಾವ ಥರ ನಿಮ್ಮನ್ನು ಫೀಲ್ ಮಾಡ್ತಾರೆ ಅಂತ ನೋಡೋಣ, ಆಯಿತಾ? I love you because I feel at easy when I am with you. Okay. I love you because your dreams are my dreams. ನಿಮ್ಮ ಕನಸುಗಳೇ ಅವರ ಕನಸುಗಳಂತೆ, ಅದಕ್ಕೋಸ್ಕರ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರಂತೆ. I love you because you are just such a nice person. ನೀವು ಅಂದರೆ ಅವ್ರಿಗೆ ತುಂಬ ಇಷ್ಟ, ನಿಮ್ಮ ನೈಸ್ ಪರ್ಸ್ನಾಲಿಟಿ ನಿಮಗಿದೆ ಅಂತ ಅವರು ಫೀಲ್ ಮಾಡ್ತಾಯಿದ್ದಾರೆ. ಇದೆಲ್ಲ ರಿಯಲ್ಲಾಗಿ ಅವ್ರು ಫೀಲ್ ಮಾಡುವಂಥದ್ದು. You know how to put me first. ಅಂದರೆ ನಿಮ್ಮ ಎಲ್ಲ ವಿಷಯದಲ್ಲಿಯೂ ನೀವು ಅವರನ್ನು ಮೊದಲಿಗರಾಗಿ ಹೇಗೆ ತಗೋತೀರಾ ಆ್ಯಂಡ್ ನೀವು ಯಾವ ಥರ ಅವ್ರಿಗೆ ಎಲ್ಲ ವಿಷಯದಲ್ಲೂ ಫಸ್ಟ್ ಪ್ರಾಮಿನೆನ್ಸ್ ಕೊಡ್ತೀರಾ ಅನ್ನೋದನ್ನು ಅವರು ಪ್ರೀತಿ ಮಾಡ್ತಾರೆ. ಅವ್ರಿಗೆ ಅದು ಇಷ್ಟ ಆಗತ್ತೆ, ಅದನ್ನು ಅವ್ರು ಫೀಲ್ ಮಾಡ್ತಾರೆ, ಅದನ್ನು ಅವ್ರು ಇಷ್ಟಪಡ್ತಾರೆ. Okay, I love you because you know how to put me first ಅಂತ ಹೇಳ್ತಾ ಇದ್ದಾರೆ. And I love you because you care and comfort me when I am in a bad mood. ಅಂದರೆ ಅವರು ತುಂಬ ಕೆಟ್ಟದಾಗಿರುವಂತಹ ಮೂಡಲ್ಲಿದ್ದಾಗ ನೀವು ಅವ್ರಿಗೆ ಕೇರ್ ಮಾಡೋ ರೀತಿ ಇರ್ಬೋದು, ಅವರನ್ನು ಕಂಫರ್ಟ್ ಝೋನಲ್ಲಿ ಇಡೋ ಅಂಥದ್ದು ಇರ್ಬೋದು, ಅವ್ರಿಗೆ ನೀವು ತೋರಿಸೋ ಅಂಥ ಪ್ರೀತಿ, ಕೇರ್, ಕನ್ಸರ್ನ್ ಎಲ್ಲ ಏನಿದೆಯಲ್ಲ ಅದು ಅಂದರೆ ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರು ಅದನ್ನು ಪ್ರೀತಿ ಮಾಡ್ತಾರಂತೆ, ಅವರು ಅದನ್ನು ಇಷ್ಟಪಡ್ತಾರೆ. ಓಕೆ, ಅವರು ಅದನ್ನು love ಮಾಡ್ತಾರೆ. ಓಕೆ, ನೆಕ್ಸ್ಟ್ ಏನಿದೆ? I love you because you hold me like you never want me to go. ಅಂದರೆ ಅವರು ನಿಮ್ಮನ್ನು ಏನಕ್ಕೋಸ್ಕರ ಪ್ರೀತಿಸ್ತಾರೆ ಅಂತ ಅಂದರೆ, ನೀವು ಅವರನ್ನು ಯಾವ ಥರ ಹೋಲ್ಡ್ ಮಾಡ್ತೀರಾ ಅಂದರೆ ನಿಮ್ಗೆ ಅವ್ರನ್ನ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ, ಅವರನ್ನು ನೀವು ಎಲ್ಲೂ ಬಿಟ್ಕೊಡೋಕ್ಕೆ ಇಷ್ಟಪಡಲ್ವಲ್ಲ, ಆ ಒಂದು ನೇಚರನ್ನು ಅವರು ಪ್ರೀತಿ ಮಾಡ್ತಾರಂತೆ.
ನಂಗೊಂದು ಸಾಂಗ್ ಇಲ್ಲಿ ಡೌನ್ಲೋಡ್ ಆಗ್ತಾಯಿದೆ, ತುಮ್ ಪ್ರೇಮ್ ಹೋ ತುಮ್ ಪ್ರೀತು ಹೋ ಕೃಷ್ಣ ರಾಧಾ ಕೃಷ್ಣ ಸಾಂಗ್, ಆ ಥರ. Okay, I love you because you make me feel adored. ಅಂದರೆ ನಿಮ್ಮನ್ನು ನೀವು ಅವರನ್ನು ತುಂಬಾ ಅಡೋರ್ ಮಾಡ್ತೀರಂತೆ, ತುಂಬ ಪ್ರೀತಿ ಮಾಡ್ತೀರಂತೆ, ತುಂಬ ಫೀಲ್ ಮಾಡಿಸ್ತೀರಂತೆ. ಅವ್ರು ನಿಮ್ಗೆ ತುಂಬ ಪ್ರೀಸಿಯಸ್ ಅನ್ನೋ ಥರ ನೀವು ಫೀಲ್ ಮಾಡಿಸ್ತೀರ ಅನ್ನೋದು ಅವ್ರಿಗೆ ಇಷ್ಟ ಆಗುವಂಥದ್ದು. I love you because you have passion in all that you do. ಅಂದರೆ ನೀವು ಮಾಡುವಂಥ ಪ್ರತಿಯೊಂದು ಕೆಲಸದನ್ನು ನೀವು ತುಂಬ ಫ್ಯಾಷನೇಟಾಗಿ ಮಾಡ್ತೀರಾ, ತುಂಬ ಫ್ಯಾಷನೇಟ್ ಎನರ್ಜಿ ನಿಮ್ಮಲ್ಲಿದೆ, ಅದನ್ನು ಅವರು ಪ್ರೀತಿ ಮಾಡ್ತಾರೆ. ಅಂದರೆ ಹೇಳೋದ್ರಿಂದ ಹಿಡಿದು ಪ್ರತಿಯೊಂದನ್ನು ನೀವೇನೋ ಒಂದು ಅವ್ರಿಗೆ ಹೇಳ್ತೀರಾ ಅಂದರೆ ಅದನ್ನು ತುಂಬ ಫ್ಯಾಷನೇಟಾಗಿ ಹೇಳ್ತೀರಾ ಅಂಥೇಳಿ ಅವರು ಇಷ್ಟಪಡ್ತಾರೆ ಅದನ್ನು. And I love you because you turn me on so quickly. ಅಂದರೆ ಅವ್ರಿಗೆ ನೀವು ಅವರು ಸಾರಿ ನಿಮ್ಮನ್ನು ಅವ್ರು ನೆನಪಿಸ್ಕೊಂಡ ತಕ್ಷಣ ಟರ್ನ್ ಆನ್ ಆಗ್ತಾರಂತೆ. I mean ತುಂಬ ಕ್ವಿಕ್ಕಾಗಿ ನೀವು ಟರ್ನ್ ಆನ್ ಮಾಡ್ತೀರಾ ಅಂದರೆ ಅವ್ರ ಮೂಡ್ ತುಂಬ ಕೆಟ್ಟದಾಗಿದೆ ಅಂತ ಅಂದರೆ ನಿಮ್ಮನ್ನು ನೆನಪು ಬಂದ ತಕ್ಷಣ ಅವರು ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ, ಅವ್ರು ಖುಷಿ ಖುಷಿಯಾಗಿರ್ತಾರೆ. ಅಟ್ಲೀಸ್ಟ್ ಅವ್ರೇನಾದರೂ ಆಲ್ ಆಫ್ ಎ ಸಡನ್ ತುಂಬ ಬೇಜಾರಲ್ಲಿದ್ದರೆ, ಮೂಡ್ ಆಫಲ್ಲಿದ್ದರೆ, ನಿಮ್ಮನ್ನು ಆ ಒಂದು ಪಾಯಿಂಟಲ್ಲಿ ಅವ್ರೇನಾದರೂ ನಿಮ್ಮನ್ನು ನೋಡಿದ್ರೆ ಅಥವಾ ನಿಮ್ಮ ಫೋಟೋನ ನೋಡಿದ್ರೆ ತಕ್ಷಣ ಅವರು ಆಗಿದ್ದೆಲ್ಲ ಮರೆತು.